ರಿಸಲ್ಟ್ ಹೇಳ್ಕೊತೀನಿ, ಯಾರು ತುಂಬ ಹೊತ್ತು ಮಾತಾಡ್ದೆ ಅಂತ ಬೇಜಾರಾಗ್ಬೇಡ್ರಿ.
ಮಾತಾಡಿ ಮಾತಾಡಿ.
ನನ್ನ ತಮ್ಮ ಡ್ರಿಂಕ್ಸ್ ಮಾಡಿ ಲಿವರ್ ಡ್ಯಾಮೇಜ್ ಆಗಿತ್ತು. ಅದ್ರ ಜೊತೆಗೆ ಅವನು ಎಲ್ಲಿಗೋ ದೂರ ಜರ್ನಿ ಮಾಡಿ ಅವನಿಗೆ ಯಾವ ಪ್ರಾಬ್ಲಮಿಂದ ಆಗಿತ್ತು, ಮೈಂಡಲ್ಲಿ ಬ್ಲಡ್ ಕ್ಲಾಟ್ ಆಗಿತ್ತು. ಅದನ್ನು ಅವನಲ್ಲಿ ಬಿದ್ದಿದ್ದ ಪೊಸಿಷನಿಂದ ಅವ್ನ ಬಾಡಿ ಬರುತ್ತೋ ಇಲ್ಲ ಮನೆಗೆ ಅನ್ನೋ ಪೊಸಿಷನಲ್ಲಿ ಇದ್ದ. ಅಲ್ಲಿಂದ ಮಣಿಪಾಲಿಗೆ ನಮ್ಮ ಬ್ರದರ್ಸ್ ಎಲ್ಲ ಇದು ಮಾಡಿ ಅವನಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ಮನೇಲಿ ಕರ್ಕೊಂಬಂದು ಆರಾಮಾಗಿದ್ದ. ಬಟ್ ಊಟ ಮಾಡ್ತಿದ್ದ, ಏನು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಇಬ್ಬರು ಮಕ್ಕಳು ಸಪ್ರೇಟ್, ಜಾಯಿಂಟ್ ಫ್ಯಾಮಿಲಿ ಇಲ್ಲ, ಸಿಂಗಲ್ ಫ್ಯಾಮಿಲಿ ಆಗಿದ್ದಾರೆ. ಅಂಥ ಟೈಮಲ್ಲಿ ಅವನಿಗೆ ದುಡಿಯೋಂಥ ಮಗನೇ ಆ ಥರ ಆಗಿದ್ದಾನೆ. ಅವನಿಗೆ ತೋಟ ಇದೆ, ಅದನ್ನ ನೋಡ್ಕೊಳಕ್ಕಾಗ್ತಿಲ್ಲ. ಹಸು ಇದ್ದಾವೆ, ಅವ್ನು ಸಾಕಾಗ್ತಾ ಇಲ್ಲ. ಮಕ್ಕಳಿದ್ದಾರೆ, ಅವ್ರಿಗೆ ಏನು ಸಪೋರ್ಟ್ ಮಾಡೋಕ್ಕಾಗ್ತಿಲ್ಲ. ಇಂಥ ಟೈಮಲ್ಲಿ ನಮ್ಮ ಅಮ್ಮನೂ ಅವ್ರ ಜೊತೆ ಇದ್ದರು. ಆ ಟೈಮಲ್ಲಿ ನನಗೆ ಭಾಳನೇ ಖುಷಿ ತಂದ ವಿಚಾರ ಇದು. ಆ ಟೈಮಲ್ಲಿ ಬಂದು ನನಗೆ ಇವರು ಹೇಳೋಗಿದ್ದು ಸರ್ಗಳೆಲ್ಲ. ನಮ್ಮಮ್ಮ ಬಂದರು ಊರಿಗೆ, ನಮ್ಮ ಮನೆಗೆ ಹಬ್ಬಕ್ಕೆ ಅಂತ ಬಂದರು. ಬಂದಾದ್ಮೇಲೆ ಅವ್ರು ಹೇಳಿದಷ್ಟೇ, ನಿನ್ನ ತಮ್ಮ ಬದುಕಲ್ಲ, ಹೆಂಗೆ ಮಾಡ್ತೀರಾ ನೋಡ್ರಿ ನೀವೆಲ್ಲರೂ ಸೇರ್ಕೊಂಡು, ಎಲ್ಲ ಇದ್ದು ಅವ್ನು ಬದುಕೋಕ್ಕಾಗಲ್ಲ ಅಂತ ಭಾಳ ಹತ್ಬಿಟ್ರು ನಮ್ಮಮ್ಮ. ನನಗೆ ಭಾಳ ನೋವಾಗ್ಬಿಡ್ತಾ. ಆ ತಕ್ಷಣ ನಾನು ಹಬ್ಬದ ಎಲ್ಲ ಕೆಲಸ ಬಿಟ್ಟು ಶರೀಫ್ ಸರ್ಗೆ ಫೋನ್ ಮಾಡಿದೆ. ಸರ್, ನೀವು ಏನು ಮಾಡ್ತೀರಾ ಗೊತ್ತಿಲ್ಲ, ನನ್ನ ತಮ್ಮಗೆ ಅದು ಬೆಡ್ ತಗೊಂಡೋಗಿ ಕೊಡಿ ಅಂತ ಹೇಳಿದೆ. 6 ದಿನ ಸರ್ ರಿಸಲ್ಟ್ ಕೊಟ್ಟಿದ್ದು, 6 ದಿನ.
ವಾವ್.
ಅಂದರೆ ಮೊಬೈಲ್ ಇಟ್ಕೊಳಕ್ ಆಗ್ತಿರ್ಲಿಲ್ಲ. ಆ ಮೆಡಿಷನ್, ಮಣಿಪಾಲ್ ಮೆಡಿಷನ್ ನುಂಗಿರೋದ್ರಿಂದ ಅವ್ನ ಲಿವರು ಚೆನ್ನಾಗಿ ಆಗ್ತಾ ಇದೆ, ಮೈಂಡು ಚೆನ್ನಾಗಿ ಆಗ್ತಾ ಇದೆ. ಬಟ್ ಕಿಡ್ನಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಮೆಡಿಷನ್ ಜಾಸ್ತಿ ತಗೊಂಡು ತಗೊಂಡು ನೀರು ಜಾಸ್ತಿ ಕುಡಿಬೇಡ್ರಿ ಅಂತ ಡಯಾಲಿಸಿಸ್ ಬರ್ತಾ ಇದ್ದ. ಆ ಟೈಮಲ್ಲಿ ನೀರು ಜಾಸ್ತಿ ಕುಡಿಬೇಡ್ರಿ ಅಂದಿದ್ದಕ್ಕೆ ಅವನಿಗೆ ಪೈಲ್ಸ್ ಸ್ಟಾರ್ಟ್ ಆಗಿದೆ. ಯಾವುದಕ್ಕೆ ಅಂತ ಟ್ರೀಟ್ಮೆಂಟ್ ಕೊಡಬೇಕು, ಆಪ್ರೇಷನ್ ಮಾಡ್ಸೋಕ್ಕೆ ಶಕ್ತಿ ಇಲ್ಲ. ಇಂಥ ಟೈಮಲ್ಲಿ ಈ ನಮ್ಮ ಪ್ರಾಡಕ್ಟ್ ಬಂದು ಅವನು ಆ ನೀರು ಕುಡ್ದಿದ್ದಾನೆ ಸರ್, ಆ ಬೆಲ್ಟ್ ಯೂಸ್ ಮಾಡ್ತಿದ್ದಾನೆ, ಆ ಬೆಡ್ ಯೂಸ್ ಮಾಡ್ತಿದ್ದಾನೆ. ನಾನು ಗಿಫ್ಟ್ ಕೊಟ್ಟೆ ನನ್ನ ತಮ್ಮಂಗೆ ಅದನ್ನ, ಅವನಿಗೆ ಲೈಫೇ ಕೊಟ್ಟಿದ್ದೀನಿ ಅನ್ನೋ ಖುಷಿ ನನಗಿದೆ. 4 ಆಕಳದ್ದು ಹಾಲು ಕರೀತಾನೆ, ಗೊಬ್ಬರ ಅವನೇ ಉತ್ಪಾದನೆ ಮಾಡ್ತಾನೆ, 2.5 ಎಕರೆ ತೋಟ ಚೆನ್ನಾಗಿ ನೋಡ್ಕೊತಿದ್ದಾನೆ, ಅವ್ರ ಮಕ್ಕಳಿಗೆ ಜವಾಬ್ದಾರಿ ಮಾಡ್ತಾನೆ, ಆ ನೀರು ಕುಡಿಯೋಕೆ ಹೇಳ್ತಾನೆ ಸರ್. ಒಂದೇ ಬೆಡ್ಡಲ್ಲೇ ಆ ಫ್ಯಾಮಿಲಿ ಎಷ್ಟು ಎನರ್ಜಿಕ್ ಆಗಿದ್ದಾರೆ. ಇನ್ನೂ ನನಗೆ ಆ ಆರೋಗ್ಯ ಸಿಗ್ತಿಲ್ಲಲ್ಲ, ನಾನು ಇನ್ನೂ ಜಾಸ್ತಿ ನೀರು ಇಂಟೇಕ್ ಮಾಡ್ಬೇಕು. ಡೈಲಿ ನಾನು ಸರಿ ಫೋನ್ ಮಾಡಿದಾಗ, ಸರ್ ನಾನು ಇನ್ನೂ ನೀರು ಜಾಸ್ತಿ ಜಾಸ್ತಿ ಇಂಟೇಕ್ ಮಾಡ್ಕೋಬೇಕು, ಬೆಲ್ಟ್ ಕೈಯಿಂದ ತೆಗಿಬಾರ್ದು. ಅದೇ ನನಗೆ ಭಾಳ ಖುಷಿ ಸರ್. ಪ್ರತಿಯೊಬ್ಬರಿಗೂ ಬೇಕಾಗಿದೆ. ಇವತ್ತು ನಮ್ಮ ಒಂದು ಏನು ರೈತಾಪಿ ಕೆಲಸಗಳಲ್ಲಿ ಭಾಳ ವರ್ಕ್ ಟೆನ್ಷನ್ ಇದೆ ಸರ್ ಮನೆಯಲ್ಲಿ. ಅವು ಇವತ್ತಿನ ಒಂದು ಎಲ್ಲ ಕೆಲಸ ಕಾರ್ಯದ ಭಾಳ ಅವಶ್ಯಕತೆ ಇದೆ, ಪ್ರತಿಯೊಬ್ಬರಿಗೂ ಕೂಡ ಇದೆ. ಆಮೇಲೆ ನಮ್ಮ ಮನೇಲಿ ಸಣ್ಣ ಮಗು ಇದೆ, ನನ್ನ ಮಗನಿಗೆ ಮಗಳು ಹುಟ್ಟಿದಾಳೆ, ಅವಳಿಗೆ ಶೀತ ಕೆಮ್ಮಾಗಿತ್ತು ಸರ್ ಮೊನ್ನೆ. ಅವಳಿಗೆ ಅದು ಹೊಟ್ಟೆಗೆ ಬೆಲ್ಟ್ ಹಾಕಿದ್ದೆ ನಾನು, ಸ್ವಲ್ಪ ಹೊತ್ತು ಗೊರ ಗೊರ ಮಾಡ್ತಿದ್ದಾಳೆ ಅಂತ. 5 ತಿಂಗಳು ಪಾಪು ಸರ್, 6 ಐವತ್ತಿಗೆ 6 ತಿಂಗಳಾಯಿತು. ತಲೆಗೆ ಇದನ್ನ ಹಾಕಿದ್ದೆ ಸರ್ ಬೆಡ್ಡಿಂದು, ಅವಳದು ಶೀತ ಕೆಮ್ಮು ಕೂಡ ಕಡಿಮೆ ಆಗಿದೆ.